ನಮ್ಮ ಜೀವನವನ್ನು ಸಂತೋಷವಾಗಿರಿಸಲು ಭಗವಂತ ಶ್ರೀಕೃಷ್ಣನು ಕೆಲವೊಂದು ಸಲಹೆಗಳನ್ನು ಕೊಡುತ್ತಾನೆ. ಅದೇನೆಂದರೆ, ಮೊದಲನೆಯದಾಗಿ, ಜೀವನದಲ್ಲಿ ಯಾರೊಂದಿಗೂ ಹೋಲಿಕೆ ಮಾಡಿಕೊಳ್ಳಬಾರದು. ಹೋಲಿಕೆ ಮಾಡಿಕೊಂಡವರು ಜೀವನದಲ್ಲಿ ಖುಷಿಯಾಗಿರಲು ಸಾಧ್ಯವಿಲ್ಲ. ದೇವರು ಕೊಟ್ಟಿರುವುದರಲ್ಲಿ ಸಂತೋಷವಾಗಿರಿ. ಇತರರೊಂದಿಗೆ ತಮ್ಮನ್ನು ತಾವು ಹೋಲಿಸಿಕೊಳ್ಳದ ಜನರು ಯಾವಾಗಲೂ ಸಂತೋಷವಾಗಿರುತ್ತಾರೆ. ಎರಡನೆಯದು, ದೂರು ನೀಡಬೇಡಿ. ಬೇರೆಯವರ ಬಗ್ಗೆ ನೀವು ದೂರು ನೀಡುವುದರಿಂದ ನಿಮ್ಮ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಮೂಡಬಹುದು, ಆದರೆ ಇದು ಸಮಸ್ಯೆಯನ್ನು ಪರಿಹರಿಸುವುದಿಲ್ಲ. ಸಂತೋಷವಾಗಿರುವ ಜನರು ಅದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿರುತ್ತಾರೆ. ಯಾವುದೇ ವಿಷಯದ ಕುರಿತು ಇವರಿಗೆ ದೂರು ನೀಡಬೇಕೆಂದು ಅನಿಸುವುದಿಲ್ಲ. ಮೂರನೆಯದು, ಭೂತಕಾಲದ ಚಿಂತೆ ಬಿಡಿ. ಹಿಂದೆ ಕಳೆದು ಹೋಗಿರುವ ಘಟನೆಗಳ ಬಗ್ಗೆ ಚಿಂತಿಸಿ ಪ್ರಯೋಜನವಿಲ್ಲ. ಇದರಿಂದ ನಿಮ್ಮ ಸಮಯ ವ್ಯರ್ಥವಾಗುತ್ತದೆಯೇ ಹೊರತು ಅದರಿಂದ ನಿಮಗೆ ಏನೂ ಪ್ರಯೋಜನವಾಗುವುದಿಲ್ಲ. ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದರೆ ಕಳೆದು ಹೋದ ಘಟನೆಗಳು, ಸನ್ನಿವೇಶಗಳು, ಸಂಬಂಧಗಳು ಬಗ್ಗೆ ಯೋಚಿಸುವ ಬದಲು ವರ್ತಮಾನದ ಜೀವನ ಸಂತೋಷಕ್ಕೆ ಇರುವ ಮಾರ್ಗವಾಗಿದೆ. ಕೊನೆಯದಾಗಿ, ಭಗವಂತನಿಗೆ ರೂಪ ಇಲ್ಲ. ಭಗವಂತ ಶ್ರೀಕೃಷ್ಣ ಮತ್ತೊಂದು ಮಾತನ್ನು ಹೇಳಿದ್ದಾನೆ, ನನಗೆ ರೂಪ ಇಲ್ಲ. ಯಾರು ಯಾವ ರೂಪದಲ್ಲಿ ನನ್ನನ್ನು ಪೂಜಿಸ್ತಾರೋ ಆ ರೂಪದಲ್ಲಿಯೇ ಅವರಿಗೆ ಅನುಗ್ರಹಿಸುತ್ತೇನೆ.